ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸಭಾಪತಿಗಳು ಕೆರೆಹಳ್ಳಿಯಲ್ಲಿ ತಮ್ಮ ತಂಗಿ ಮನೆಗೆ ಬಂದಿರ್ತಾರೆ. ಅಲ್ಲಿ ಬಸಲಿಂಗಯ್ಯ ಮತ್ತು ಅವರ ಪತ್ನಿ ರೇಣುಕಮ್ಮ ಅವರ ಪರಿಚಯನ ಅವ್ರಿಗಾಗತ್ತೆ. ಆತನಿಂದ ತಾನು ರಮಲಶಾಸ್ತ್ರವನ್ನು ಕಲಿಬೇಕು ಅಂತ ಕೂಡ ಅಂದ್ಕೊತಾರೆ. ಜೊತೆಗೆ ಆ ಬಸಲಿಂಗಯ್ಯನ ಪತ್ನಿ ರೇಣುಕಮ್ಮನ ಆಚರಣೆ, ಅಂತಃಕರಣ ಪ್ರತಿಯೊಂದು ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಸಾಕ್ಷಾತ್ ದೇವಿ ಥರ ಆಕೆ ಅಂತ ಅಂದ್ಕೊತಾರೆ. ಆ ವಿಷಯವನ್ನೆಲ್ಲ ಊರಿಗೆ ಹಿಂತಿರುಗಿದ ಮೇಲೆ ತಮ್ಮ ಪತ್ನಿ ಸೌಭಾಗ್ಯಮ್ಮ ಅವ್ರ ಹತ್ರ ಹೇಳ್ತಾರೆ. ಆಕೆ ಕೂಡ ತಾನು ಕೂಡ ಒಮ್ಮೆ ಅವರನ್ನು ನೋಡಬೇಕು ಅನ್ನೋ ಆಸೆಯನ್ನು ವ್ಯಕ್ತಪಡಿಸ್ತಾಳೆ. ಅದೇ ದಿನ ರಾತ್ರಿ ಕನಸಲ್ಲಿ ಸೌಭಾಗ್ಯಮ್ಮನಿಗೆ ವೈದೇಹಮ್ಮ ಕಾಣಿಸ್ಕೊಳ್ತಾರೆ. ಆಕೆಯನ್ನು ತಾನು ದೇವತೆ ಅಂತಲೇ ಕರೆದಿದ್ದಲ್ವಾ ಅಂತ ಕೂಡ ಅನ್ಕೊತಾಳೆ. ಮರುದಿನ ನಿತ್ಯ ಕರ್ಮಗಳನ್ನೆಲ್ಲ ಬೇಗನೆ ಮುಗಿಸಿ ಬೆಂಗಳೂರಿಗೆ ಹಿಂದಿರುಗೋಕ್ಕೆ ದಂಪತಿಗಳು ಸಿದ್ಧರಾಗ್ತಾರೆ. ಬಸ್ಸಿಗೆ ಹೊರಡೋಕ್ಕೆ ಮುಂಚೆ ಸೌಭಾಗ್ಯಮ್ಮ ವೆಂಕಮ್ಮನವ್ರ ಜೊತೆಗೆ ಬಸಲಿಂಗಯ್ಯ ಅವ್ರ ಮನೆಗೆ ಹೋಗಿ ರೇಣುಕಮ್ಮನನ್ನು ಕಂಡು ವಿಶ್ವಾಸದಿಂದ ಮಾತನಾಡಿಸಿ ಆನಂದ ಪಡ್ತಾರೆ. ಗುಣಶೀಲಗಳನ್ನು ಪ್ರಕಟ ಮಾಡ್ತಿದ್ದಂತಹ ಆಕೆಯ ಮುಖ ಸಾಕ್ಷಾತ್ ದೇವತೆ ಥರ ಇರುತ್ತೆ. ಆಕೆಯಿಂದ ತಾಂಬೂಲ ಪಡ್ಕೊಂಡು ಸಂತೋಷದಿಂದ ಸೌಭಾಗ್ಯಮ್ಮ ಹಿಂತಿರುಗ್ತಾರೆ. ತಾಯಿಗಿಂತ ಹೆಚ್ಚಾಗಿದ್ದ ಅತ್ತಿಗೆಯನ್ನು ಅಗಲ್ಬೇಕಲ್ಲ ಅಂತ ರುಕ್ಮಿಣಿಗೆ ದುಃಖ ಆಗುತ್ತೆ. ಸೌಭಾಗ್ಯಮ್ಮ ನಾದಿನಿಯನ್ನು ಸಂತೈಸ್ತಾರೆ, ಬುದ್ಧಿವಾದ ಹೇಳ್ತಾರೆ. ಸಭಾಪತಿಗಳ ಜೊತೆಗೆ ಬಸ್ಸನ್ನು ಹತ್ತಾರೆ. ಶ್ರೀಕಂಠನ ಮುಖ ಕಳೆಗುಂದಿದ್ದು ಮತ್ತು ವೆಂಕಮ್ಮನವರ ಕಣ್ಣಿಂದ ಕೂಡ ನೀರಿನ ಹನಿ ಉದುರ್ದಿರೋದನ್ನು ಅವರಿಬ್ಬರು ನೋಡಿರ್ತಾರೆ. ಸುಮಾರು ಹತ್ತೂವರೆ ಗಂಟೆ ಹೊತ್ತಿಗೆ ಕೆರೆಹಳ್ಳಿಯನ್ನು ಬಿಟ್ಟು ಬಸ್ಸು ಅರ್ಧ ಗಂಟೆ ಒಳಗಡೆ ಬೆಂಗಳೂರು ಸೇರಿಕೊಳ್ಳುತ್ತೆ. ಶಾಸ್ತ್ರಿಗಳು ಪತ್ನಿ ಜೊತೆಗೆ ಮನೆ ಸೇರೋ ಹೊತ್ತಿಗೆ ಕಮಲಮ್ಮ ಅವರು ಪುಟ್ಟ ಗಣೇಶನಿಗೆ ಊಟ ಮಾಡಿಸ್ತಾ ಇರ್ತಾರೆ. ರುಕ್ಕು ರುಕ್ಕು ಗಂಡ ಸೌಖ್ಯವಾಗಿದ್ದಾರ ಸೌಭಾಗ್ಯ ಅಂತ ಕೇಳ್ತಾರೆ ಕಮಲಮ್ಮ. ಸುಖವಾಗಿದ್ದಾರಮ್ಮ, ನಿಮ್ಮನ್ನು ನೆನೆಸ್ಕೊಂಡು ರುಕ್ಕು ಇವತ್ತು ತುಂಬ ಅತ್ಲು ಅಂತ ಹೇಳಿದಾಗ, ಏನು ಮಾಡೋಕ್ಕಾಗತ್ತಮ್ಮ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಹೊರಗೆ ಅಂತ ಹೇಳ್ಬಿಟ್ಟು ಅವಳ ಜ್ಞಾಪಕ ಬಂದರೆ ನನಗೂ ದುಃಖ ಆಗುತ್ತೆ ಅಂತ ತಾಯಿ ಕಮಲಮ್ಮ ಹೇಳ್ತಾರೆ. ಯಾಕೆ ಅಳಬೇಕು ಅತ್ತೆ, ರೊಕ್ಕು ಗಂಡನ ಮನೆಯಲ್ಲಿ ಸುಖವಾಗಿದ್ದಾಳೆ, ವೆಂಕಮ್ಮ ತಮ್ಮ ಸ್ವಂತ ಮಗಳ ಹಾಗೆ ನೋಡ್ಕೊತಾ ಇದ್ದಾರೆ, ನಿಮ್ಮ ಅಳಿಯಂದ್ರು ಕೂಡ ಹೆಂಡತಿಯನ್ನ ಕಣ್ಣಲ್ಲಿ ಮುಚ್ಚಿಟ್ಕೊಂಡು ನೋಡ್ಕೊಳ್ಳೋ ಹಾಗೆ ನೋಡ್ಕೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಇದನ್ನೆಲ್ಲ ವರದಿ ಒಪ್ಪಿಸ್ತಾರೆ. ಸದ್ಯ ಒಳ್ಳೆ ಮನೆ ಸೇರಿದ್ಲಲ್ಲ, ಅದೇ ದೊಡ್ಡ ಸಂತೋಷ ಅಂತ ಕಮಲಮ್ಮ ಹೇಳ್ತಾರೆ. ಇನ್ನು ಒಂದು ಸಂತೋಷದ ಸಮಾಚಾರ ಅತ್ತೆ ಅಂತ ಸೌಭಾಗ್ಯಮ್ಮ ಹೇಳಿದಾಗ, ಏನು ಸೌಭಾಗ್ಯವು ಅಂತ ಆಕೆ ಕೇಳ್ತಾರೆ. ರುಕ್ಕು ಗೃಹಲಕ್ಷ್ಮಿಯಾಗಿ ಗೃಹ ಪ್ರವೇಶ ಮಾಡಿದ ಮರುದಿನವೇ ಅವ್ರ ಮನೆಗೆ ಭಾಗ್ಯಲಕ್ಷ್ಮಿ ಬಂದ್ಲು ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಅವರು ಕೆರೆಹಳ್ಳಿಯಲ್ಲಿ ನಡೆದ ಕೌತುಕವನ್ನ, ಚಿನ್ನದ ನಾಣ್ಯಗಳು ದೊರಕಿದ ಸಂಗತಿಯನ್ನು ಕೂಡ ಕಮಲಮ್ಮನವರಿಗೆ ವರ್ಣಿಸಿ ಹೇಳ್ತಾರೆ. ಏ, ಇದೇನೇ ಇದು ಕಟ್ಟುಕತೆ ಹೇಳ್ತಾ ಇದೆಯಾ ಅಥವಾ ನಿಜಾನಾ ಅಂತ ಕಮಲಮ್ಮ ಕೇಳಿದಾಗ, ಅತ್ತೆ ನಾನು ಎಂದಾದರೂ ಸುಳ್ಳು ಹೇಳ್ತೀನಿಯೇ ಅಂತ ಆಕೆ ಕೇಳ್ತಾಳೆ. ಛೇ, ಎಲ್ಲಾದರೂ ಉಂಟಾ, ನನ್ನ ಮನೆ ಲಕ್ಷ್ಮಿ ನನ್ನ ಸೊಸೆ ಈ ಥರ ಸುಳ್ಳು ಹೇಳ್ತಾಳಾ ಅಂತ ಆಕೆ ಹೇಳ್ತಾರೆ.
ಸೌಭಾಗ್ಯಮ್ಮನನ್ನ ಆನಂದದಿಂದ ಅಪ್ಪಿಕೊಂಡು ತಮ್ಮ ಎದೆಯಲ್ಲಿ ಹುಗುದೂಸ್ಕೊಂತಾರೆ. ಮೈ ಮರೆಯುವಷ್ಟು ಆನಂದ ಕೂಡ ಅವ್ರಿಗಾಗಿರುತ್ತೆ. ಪುಟ್ಟ ಗಣೇಶ ಮಜ್ಜಿಗೆ ಕೇಳಿದಾಗಲೇ ಅವ್ರಿಗೆ ಎಚ್ಚರಿಕೆ ಆಗುತ್ತೆ. ಊಟ ಮುಗಿದ ನಂತರ ಕೆರೆಹಳ್ಳಿಯ ವಿಷಯವನ್ನೆಲ್ಲ ತಾಯಿಗೆ ಸಭಾಪತಿಗಳು ವಿವರಿಸ್ತಾರೆ. ಬಸವಣ್ಣನ ದೇವಾಲಯದ ಅಂದಚಂದಗಳನ್ನು ಮತ್ತು ಬಸಲಿಂಗಯ್ಯನವರ ಸಂಸಾರದ ನಿರ್ಮಲದ ಸವಿಜೇನನ್ನು ಕೂಡ ಎಲ್ಲ ಅಸ್ಥೆಯಿಂದ ವರ್ಣಿಸ್ತಾರೆ. ಅದೇ ದಿನ ಸಂಜೆ ಅಹೋಬಲರಾಯರನ್ನ ಮತ್ತು ಸುದರ್ಶನ ಅಯ್ಯಂಗಾರವ್ರನ್ನ ಭೇಟಿ ಮಾಡೋಕ್ಕೆ ಶಾಸ್ತ್ರಿಗಳು ಹೊರಡ್ತಾರೆ. ಮುಂದಿನ ವರ್ಷಗಳು ಕೇವಲ ಎರಡು ತಿಂಗಳ ಹಾಗೆ ಕಳೆದು ಹೋಗುತ್ತೆ. ಆ ಎರಡು ವರ್ಷಗಳಲ್ಲಿ ಶಾಸ್ತ್ರಿಗಳಿಗೆ ತಮ್ಮ ಔಪಾಸನ ಶಕ್ತಿಯನ್ನು ಉಪಯೋಗಿಸೋಕ್ಕೆ ಒಂದು ಸಂದರ್ಭನೂ ಸಿಗೋದಿಲ್ಲ. ಜೊತೆಗೆ ಅವ್ರಿಗೆ ಬೇರೆ ಉಪಾಸಕರಿಂದ ಕೂಡ ಯಾವುದೇ ತೊಂದರೆನೂ ಆಗೋದಿಲ್ಲ. ತಂದೆ ಶಂಕರ ಶಾಸ್ತ್ರಿಗಳು ಯಾವ ರೀತಿ ಜೀವನ ನಡೆಸ್ತಿದ್ರೋ ಅದೇ ರೀತಿ ಸಭಾಪತಿ ಜೀವನನೂ ಮುಂದುವರಿತಾ ಹೋಗುತ್ತೆ. ಮನೆಯಲ್ಲಿ ಶಾಂತಿ, ಸುಖ, ಸಂತೋಷಗಳು ನೆಲೆ ಊರಿರುತ್ತವೆ. ದೇವರು ನಿಮ್ಮನ್ನು ಸದಾ ಹೀಗೆ ಇಟ್ಟಿರ್ಲಪ್ಪ ಅಂತ ಹೇಳ್ಬಿಟ್ಟು ಕಮಲಮ್ಮ ಕೂಡ ಮಗ ಮತ್ತು ಸೊಸೆಗೆ ಸದಾ ಒಳಿತನ್ನೇ ಹಾರೈಸ್ತಾ ಇರ್ತಾರೆ. ಶಾಸ್ತ್ರಿಗಳು ಕೆರೆಹಳ್ಳಿಗೆ ಹೋಗಿ ಬಂದು ಅಷ್ಟೊತ್ತಿಗಾಗಲೇ ಎರಡು ವರ್ಷ ಕಳೆದು ಹೋಗಿರುತ್ತೆ. ಮರುದಿನ ಬಸಲಿಂಗಯ್ಯವರು ಹೇಳಿರ್ತಾರಲ್ಲ ರಮಲಶಾಸ್ತ್ರದ ಭವಿಷ್ಯ, ಅದು ನಿಜವೇ ಆಗತ್ತೆ. ಸುಮಾರು ಎರಡು ವರ್ಷಗಳು ಮುಗಿದ ನಂತರ ಮರುದಿನ ರಾತ್ರಿನೇ ಅಹೋಬಲರಾಯರು ಅನಿರೀಕ್ಷಿತವಾಗಿ ಶಾಸ್ತ್ರಿಗಳ ಮನೆಗೆ ಬರ್ತಾರೆ. ಅವ್ರ ಕೈಯಲ್ಲಿ ಒಂದು ಪತ್ರಿಕೆ ಇರುತ್ತೆ. ಅದರಲ್ಲಿ ಒಂದು ಜಾಗವನ್ನು ಸೀಸದ ಕಡ್ಡಿಯಿಂದ ಗುರುತು ಮಾಡಿರ್ತಾರೆ. ಅದನ್ನು ಓದಿ ಅಂತ ಹೇಳಿಬಿಟ್ಟು ಸಭಾಪತಿಗಳಿಗೆ ಅಹೋಬಲರಾಯರು ಕೊಡ್ತಾರೆ. ಅಲ್ಲಿ ನೋಡಿದ್ರೆ ಅಖಿಲ ಭಾರತ ಗುಪ್ತ ಶಕ್ತಿ ಸಾಧಕರ ಸಮ್ಮೇಳನ ಅಥವಾ ಆಲ್ ಇಂಡಿಯಾ ಅಕಲ್ ಅಕಲ್ಟಿಸ್ಟ್ ಕಾನ್ಫರೆನ್ಸ್ ಅನ್ನೋ ಒಂದು ಸುದ್ದಿ ಇರುತ್ತೆ. ಅದನ್ನು ನೋಡಿ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಇದೇ ಮೊದಲನೇ ಸಲನ ಪ್ರಥಮ ಸಮ್ಮೇಳನ ಅಂತ ಇದೆಯಲ್ಲ ಅಂತ ಕೇಳಿದಾಗ ಹೌದು ಅಂತ ಹೇಳ್ಬಿಟ್ಟು ಅಹೋಬಲರಾಯರು ಹೇಳ್ತಾರೆ. ಹೋಗಿ ಬಂದರೆ ಚೆನ್ನಾಗಿರುತ್ತಲ್ವಾ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಹೌದು, ನೀವು ಹೋಗಬೇಕು ಅಂತಲೇ ನಾನು ನಿಮ್ಗೆ ಅದನ್ನು ತೋರ್ಸೋಕ್ಕೋಸ್ಕರನೇ ಬಂದಿದ್ದು ಅಂತ ಅಹೋಬಲರಾಯರು ಹೇಳ್ತಾರೆ. ಬೊಂಬಾಯಿ ದೊಡ್ಡ ಊರು, ಅಲ್ಲಿ ನನಗೆ ಯಾರೂ ಪರಿಚಯನೂ ಇಲ್ಲ, ಒಬ್ಬನೇ ಹೋಗಿ ಪರದಾಡಬೇಕಾಗತ್ತೆ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಇಲ್ಲ, ನಾನು ಬರ್ತೀನಲ್ಲ ನಿಮ್ಮ ಜೊತೆ ಅಂತ ಅಹೋಬಲರಾಯರು ಹೇಳಿದಾಗ ಶಾಸ್ತ್ರಿಗಳಿಗೆ ಸಂತೋಷ ಆಗುತ್ತೆ. ಆಗ ಅಹೋಬಲರಾಯರು ಹೇಳ್ತಾರೆ, ನಾನು ಸಮ್ಮೇಳನಕ್ಕೋಸ್ಕರ ಬರ್ತಾ ಇಲ್ಲ, ಅಲ್ಲಿ ನನ್ನ ತಮ್ಮ ಏರ್ ಇಂಡಿಯಾದಲ್ಲಿ ಕೆಲಸದಲ್ಲಿದ್ದಾನೆ, ಈಗ ಅವನನ್ನು ಹೊರನಾಡಿಗೆ ಅಂದರೆ ಇಂಡೋನೇಷ್ಯಾಕ್ಕೆ ವರ್ಗ ಮಾಡಿದ್ದಾರೆ. ಅವನು ಬೊಂಬಾಯಿ ಬಿಡೋಕ್ಕೆ ಮುಂಚೆ ಒಂದ್ಸಲ ನೋಡ್ಕೊಂಬರ್ಬೇಕು ಅಂತ ಆಸೆ, ಹಾಗಾಗಿ ಹೊರಟಿದ್ದೀನಿ ಅಂತ ಹೇಳಿದಾಗ, ಹಾಗಾದರೆ ಯಾವಾಗ ಹೊರಡೋದು ಅಂತ ಶಾಸ್ತ್ರಿಗಳು ಕೇಳ್ತಾರೆ. ನಾಳೆನೇ ಪ್ರಯಾಣ ನಿಶ್ಚಯ ಮಾಡಿದ್ದೀನಿ ಅಂತ ಅವ್ರು ಹೇಳಿದಾಗ, ನಾನು ಯಾವಾಗ ಬರಬೇಕು ಅಂದಾಗ ನೀವು ನನ್ನ ಜೊತೆಯಲ್ಲೇ ಬರಬೇಕು ಅಂತ ಹೇಳಿಬಿಟ್ಟು ಅಹೋಬಲರಾಯರು ಹೇಳ್ತಾರೆ. ನಿಮಗೆ ತೊಂದರೆ ಆಗೋದಿಲ್ವೇ ಅಂತ ಕೇಳಿದಾಗ, ತೊಂದರೆ ಇಲ್ಲ, ಏನೂ ಇಲ್ಲ, ನನಗೂ ಒಬ್ಬನೇ ಹೋಗಿ ಬರಬೇಕಲ್ಲ ಅಂತ ಬೇಸರ ಆಗಿತ್ತು. ಆ ಸಮಯಕ್ಕೆ ಸರಿಯಾಗಿ ಈ ಸಮ್ಮೇಳನದ ಸುದ್ದಿ ಕೂಡ ಕಣ್ಣಿಗೆ ಬಿತ್ತು, ಹಾಗಾಗಿ ನಿಮ್ಗೆ ಹೇಳೋಣ ಅಂತ ಬಂದೆ ಅಂತ ಅಹೋಬಲರಾಯರು ಹೇಳ್ತಾರೆ.
ಸುದರ್ಶನ ಬರ್ತಾನ ಕೇಳೋಣವಾ ಅಂತ ಕೇಳಿದಾಗ, ನಾನು ಕೇಳಿದ್ದಾಯ್ತಪ್ಪ, ಅವ್ರಿಗೆ ರಜಾ ಸಿಕ್ಕೊಲ್ವಂತೆ ಅಂತ ಹೇಳ್ಬಿಟ್ಟು ಅಹೋಬಲರಾಯರು ಹೇಳ್ತಾರೆ. ಓ, ಹಾಗಾದ್ರೆ ಅವ್ನು ಬರೋ ಹಾಗಿಲ್ಲ ಅಂದರೆ ನಾವಿಬ್ಬರೇ ಹೊರಡಬೇಕು ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಹೌದು ಅಂತ ಹೇಳಿದಾಗ, ನಾಳೆ ಯಾವ ರೈಲಿಗೆ ಹೋಗೋಣ ಅಂತ ಕೇಳಿದಾಗ ಪೂನಾ ಎಕ್ಸ್ಪ್ರೆಸ್ ಅಂತ ಹೇಳ್ಬಿಟ್ಟು ಅಹೋಬಲರಾಯರು ಹೇಳ್ತಾರೆ. ಸರಿ ಆಗ್ಬೋದು, ನಾನು ಸಿದ್ಧ ಆಗ್ತೀನಿ ಅಂತ ಹೇಳ್ಬಿಟ್ಟು ಸಭಾಪತಿಗಳು ಹೇಳ್ತಾರೆ. ನಿಮ್ಮ ಜೊತೆ ಸಿಕ್ಕಿದ್ದು ನನಗೂ ಸಂತೋಷ ಆಯಿತು ಅಂತ ಅಹೋಬಲರಾಯರು ಹೇಳ್ತಾರೆ. ಗಂಡನ ಪ್ರಯಾಣದ ವಿಷಯವನ್ನು ತಿಳ್ಕೊಂಡು ಸೌಭಾಗ್ಯಮ್ಮನವರು ಹೇಳ್ತಾರೆ, ಅಂತೂ ಬಸಲಿಂಗಯ್ಯನವರು ಆವತ್ತು ರಮಲಶಾಸ್ತ್ರದ ಭವಿಷ್ಯ ಹೇಳಿದ್ರಲ್ಲ, ನಿಮಗೆ ದೂರ ಪ್ರಯಾಣ ಇದೆ ಅಂತ, ಅದು ನಿಜ ಆಯ್ತಲ್ವಾ ಅಂತ ಆಕೆ ಆಶ್ಚರ್ಯ ಸೂಚನೆ ಮಾಡ್ತಾಳೆ. ಪುರಾತನ ಕಾಲದ ಶಾಸ್ತ್ರಗಳು, ಶಾಸನಗಳು, ಪದ್ಧತಿಗಳು ಅನುಭವದಿಂದ ಓರೆ ಹಚ್ಚಿ ಬೆಳಕಿಗೆ ಬಳಕೆಗೆ ಬಂದಿರುತ್ತವೆ. ಅವು ಯಾವತ್ತೂ ಸುಳ್ಳಾಗೋದಿಲ್ಲ. ಕಾಲ ಬದಲು ಆಗ್ತಾ ಆಗ್ತಾ ದೇಶ ಕಾಲ ವರ್ತಮಾನಗಳಿಗೆ ಅನುಸಾರವಾಗಿ ಶಾಸನಗಳು ಪದ್ಧತಿಗಳು ಕೂಡ ಬದಲಾಗುತ್ತೆ. ಆದರೆ ಶಾಸ್ತ್ರಗಳು ಮಾತ್ರ ಯಾವತ್ತೂ ಬದಲಾಗೋದಿಲ್ಲ ನೋಡು ಅಂತ ಸಭಾಪತಿಗಳು ಹೇಳ್ತಾರೆ. ಬೊಂಬಾಯಿ ನೋಡಿಕೊಂಡು ಬೇಗ ಬರ್ತೀರಾ ತಾನೇ ಅಂತ ಸೌಭಾಗ್ಯಮ್ಮ ಕೇಳಿದಾಗ, ಎಂಟು ಹತ್ತು ದಿನದಲ್ಲಿ ವಾಪಸ್ ಬಂದು ಬಿಡ್ತೀನಿ, ಬಂದ ಮೇಲೆ ಕೆರೆಹಳ್ಳಿಗೆ ಹೋಗಬೇಕು ನಾನು, ಬಸಲಿಂಗಯ್ಯನವ್ರ ಹತ್ರ ರಮಲಶಾಸ್ತ್ರವನ್ನು ಕಲಿಬೇಕು ಅಂತ ಸಭಾಪತಿಗಳು ಹೇಳ್ತಾರೆ. ಅರೆ ಇದೇನಿದು, ನಿಮಗೆ ಆ ಜ್ಯೋತಿಷ್ಯದ ವಿದ್ಯೆ ಕಲಿಯೋ ಹುಚ್ಚಿಡಿತಾ ಅಂತ ಸೌಭಾಗ್ಯಮ್ಮ ಹೇಳಿದಾಗ, ಎಷ್ಟು ವಿದ್ಯೆ ಕಲಿತ್ರೂ ನಷ್ಟ ಇಲ್ಲ, ಅದರಿಂದ ಉಪಯೋಗ ಇದ್ದೇ ಇರುತ್ತೆ ಅಂತ ಸಭಾಪತಿಗಳು ಹೇಳ್ತಾರೆ. ಅದೇನೋ ನಿಜ, ಆದರೆ ಈ ವಯಸ್ಸಲ್ಲಿ ಕಲಿಯೋ ಶ್ರಮ ಯಾಕೆ ಪಡಿಬೇಕು, ಕಲಿತಿರೋಷ್ಟು ವಿದ್ಯೆಯನ್ನು ಸರಿಯಾಗಿ ಕಾಪಾಡಿಕೊಂಡ್ರೆ ಸಾಲದೆ ಅಂತ ಆಕೆ ಹೇಳ್ತಾಳೆ. ಇಲ್ಲ ಸೌಭಾಗ್ಯ, ಆ ರಮಲಶಾಸ್ತ್ರವನ್ನು ಕಲಿತರೆ ಅದು ನನ್ನ ಔಪಾಸನ ವಿದ್ಯೆಗೆ ತುಂಬ ಸಹಾಯಕ ಆಗತ್ತೆ ಅಂತ ಸಭಾಪತಿಗಳು ಹೇಳ್ತಾರೆ. ಸರಿ ಹಾಗೆ ಮಾಡಿ, ನಿಮ್ಮಿಷ್ಟ, ನಿಮ್ಮಿಷ್ಟಕ್ಕೆ ನಾನೇ ಕಡ್ಡಿ ಬರಲಿ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಹೇಳ್ತಾರೆ. ನಿಶ್ಚಯ ಆದ ಹಾಗೇನೆ ಮಾರನೇ ದಿನ ಶಾಸ್ತ್ರಿಗಳು ಅಹೋಬಲರಾಯರ ಜೊತೆಗೆ ಬೊಂಬಾಯಿಗೆ ಹೊರಡ್ತಾರೆ. ಸುದರ್ಶನ ಅಯ್ಯಂಗಾರ್ ಬಂದು ಇಬ್ಬರು ಮಿತ್ರರನ್ನು ರೈಲು ಹತ್ತಿಸಿ ಮನೆಗೆ ಹಿಂತಿರುಗ್ತಾರೆ. ಅದೇ ದಿನ ಸಂಜೆ ಸೌಭಾಗ್ಯಮ್ಮನವರನ್ನ ನೋಡೋಕೆ ವೈದೇಹಮ್ಮ ಬರ್ತಾರೆ. ಸ್ವಾಗತ ಉಪಚಾರ ಎಲ್ಲ ಆದ ನಂತರ ವೈದೇಹಮ್ಮ ತಮ್ಮ ಅಳಲನ್ನು ತೋಡ್ಕೊಳ್ತಾರೆ. ದೇವರಿಗೆ ನಮ್ಮ ಮೇಲೆ ದಯೆನೇ ಬಂದಿಲ್ಲ ಸೌಭಾಗ್ಯಮ್ಮ ಅಂತ ಆಕೆ ಹೇಳ್ತಾಳೆ. ಯಾಕಮ್ಮ ಹಾಗಂತೀರಾ ಅಂತ ಈಕೆ ಕೇಳಿದಾಗ, ಹೌದು ತಾಯಿ, ಮಕ್ಕಳಿಲ್ಲದ ಮನೆ ಮನೆನಾ ಅಂತ ಆಕೆ ಹೇಳ್ತಾಳೆ. ಅಲಮೇಲು ಮುದ್ದಾದ ಗಂಡು ಮಗುವನ್ನು ಹೆತ್ಕೊಡ್ತಾಳೆ, ಸುಮ್ಮನಿರಿ, ಯಾಕೆ ಯೋಚನೆ ಮಾಡ್ತೀರಾ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಅಯ್ಯೋ ಅದು ಬರೀ ಕನಸು ಅಂತ ಈಕೆ ಹೇಳ್ತಾಳೆ. ಯಾಕೆ ಅಷ್ಟೊಂದು ನಿರಾಸೆ ಮಾಡ್ಕೊಂಡಿದ್ದೀರಾ ಅಂತ ಸೌಭಾಗ್ಯಮ್ಮ ಹೇಳಿದಾಗ, ನಿರಾಸೆ ಅಲ್ಲದೆ ಇನ್ನೇನಮ್ಮ, ಮದುವೆ ಆಗಿ ಎರಡೂವರೆ ವರ್ಷ ಆಯಿತು, ಅವಳು ಗರ್ಭಿಣಿ ಆಗೋ ಸೂಚನೆನೇ ಇಲ್ಲ, ನನ್ನ ಹಾಗೇನೆ ಅವಳು ಬಂಜಾಗೆ ಇದ್ಬಿಡ್ತಾಳ ಅಂತ ಭಯ ನನಗೆ ಅಂತ ಹೇಳ್ಬಿಟ್ಟು ಆ ವೈದೇಹಮ್ಮ ಹೇಳ್ತಾರೆ.
ಹಾಗೆಲ್ಲ ಯೋಚನೆ ಮಾಡಬೇಡಿ, ದೇವರು ಅಷ್ಟು ನಿಷ್ಕರುಣಿ ಅಲ್ಲ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಇಲ್ಲ, ಯಾಕೋ ನನಗೆ ನಂಬಿಕೆನೇ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಹೇಳ್ತಾರೆ. ನಂಬಿಕೆ ಅದೇ ಬಾಳು, ಸಂದೇಹನೇ ಅಳಲು. ನಂಬಿಕೆ ಕಳ್ಕೊಂಡ್ಬಿಟ್ಟು ನಿರಾಶೆ ಹೆಚ್ಚಿಸ್ಕೊಂಡ್ರೆ ಏನನ್ನು ಸಾಧನೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಆಕೆಗೆ ಸಮಾಧಾನ ಹೇಳ್ತಾರೆ. ಆ ನಂತರ ಒಂದು ಕೆಲಸ ಮಾಡಿ, ನಿಮ್ಮ ಆಸೆ ನೆರವೇರೋಕ್ಕೆ ನನಗೆ ಒಂದು ದಾರಿ ತೋರ್ತಾ ಇದೆ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಹೇಳ್ತಾರೆ. ಪ್ರತಿಯೊಬ್ಬರಲ್ಲೂ ಕೂಡ ಒಂದೊಂದು ತೆರವಾದ ಗುಪ್ತ ಶಕ್ತಿ ಇದೆ, ಅದು ಅಗೋಚರವಾಗಿರುತ್ತೆ, ಯಾರಿಗೂ ಗೊತ್ತಾಗೋದಿಲ್ಲ. ನಿಮ್ಮಲ್ಲಿ ಕೂಡ ಅಂತ ಗುಪ್ತ ಶಕ್ತಿ ಇದೆ, ಅದನ್ನು ನಾನು ಬಲ್ಲೆ, ನೀವು ಕೂಡ ಅದನ್ನು ತಿಳ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಹೇಳ್ತಾರೆ. ಆಕೆ ಮಾತು ವೈದೇಹಮ್ಮನಿಗೆ ಅರ್ಥ ಆಗೋದಿಲ್ಲ. ಎಂಥ ಶಕ್ತಿಯಮ್ಮ, ನನಗೆಂಥ ಶಕ್ತಿ ಇದೆ ಅಂತ ಆಕೆ ಕೇಳಿದಾಗ, ಮುಂದೆ ನಿಮಗೆ ಅದು ಅನುಭವಕ್ಕೆ ಬರುತ್ತೆ, ನಾನು ಯಾಕೆ ಈಗ ಹೇಳಲಿ ಅಂತ ಹೇಳ್ತಾಳೆ ಸೌಭಾಗ್ಯಮ್ಮ. ಸರಿ, ಹಾಗೆ ಆಗಲಿ, ಸದ್ಯಕ್ಕೆ ನಾನು ಏನು ಮಾಡಬೇಕು ಅಂತ ಹೇಳಿ ಶ್ರದ್ಧೆಯಿಂದ ಅದನ್ನು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಹೇಳ್ತಾರೆ. ಆಗ ಸೌಭಾಗ್ಯಮ್ಮ ಹೇಳ್ತಾರೆ, ಇವತ್ತಿನಿಂದಲೇ ನಿಮ್ಮ ಮನೆಯಲ್ಲಿ ಯಾರಿಗೂ ತಿಳಿದಿರೋ ಹಾಗೆ ಬಾಲಕೃಷ್ಣನನ್ನು ಆರಾಧನೆ ಮಾಡಿ. ನಿಮ್ಮ ಭಕ್ತಿ ನಿಜವಾಗ್ಲೂ ದೊಡ್ಡದು, ದೇವರು ನಿಮ್ಮ ವಿಷಯದಲ್ಲಿ ಪ್ರೀತಿಗೊಳ್ತಾನೆ. ಇನ್ನೊಂದು ವರ್ಷದ ಒಳಗಡೆ ನಿಮ್ಮ ಮನೆಯಲ್ಲೂ ಕೂಡ ಒಬ್ಬ ಬಾಲಕೃಷ್ಣ ಅವತರಿಸ್ತಾನೆ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಅಲ್ಲ ಸೌಭಾಗ್ಯಮ್ಮ, ಮಹಾಭಕ್ತಾಗ್ರಣಿಗಳಿಂದಲೂ ಸಾಧ್ಯ ಆಗದೆ ಇರೋದನ್ನ ನಾನು ಸಾಧಿಸೋಕೆ ಸಾಧ್ಯನಾ ಅಂತ ವೈದೇಹಮ್ಮ ಕೇಳ್ತಾರೆ. ನೀವು ಸಂದೇಹವನ್ನು ಬಿಟ್ಟು ಮೊದಲು ಸಾಧನೆ ಪ್ರಾರಂಭ ಮಾಡಿ, ಸತ್ಯವಾಗ್ಲೂ ಸಿದ್ಧಿ ದೊರೆಯುತ್ತೆ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಒಂದೆರಡು ಕ್ಷಣ ಯೋಚನೆ ಮಾಡಿದ ವೈದೇಹಮ್ಮ, ಬಾಲಕೃಷ್ಣನನ್ನೇ ಆರಾಧನೆ ಮಾಡಬೇಕಾ ಅಂತ ಕೇಳಿದಾಗ ಹೌದು ಅಂತ ಆಕೆ ಹೇಳ್ತಾಳೆ. ವಿಗ್ರಹ ಕೊಂಡ್ಕೊಂಡು ಬರಬೇಕು, ಎಲ್ಲಿ ಸಿಕ್ಕುತ್ತೋ ನಂಗದೆಲ್ಲ ಗೊತ್ತಿಲ್ಲ ಅಂತ ವೈದೇಹಮ್ಮ ಹೇಳ್ತಾರೆ. ಆಗ ಸೌಭಾಗ್ಯಮ್ಮ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ, ಅದನ್ನೆಲ್ಲ ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ತಮ್ಮ ಮನೆ ಗೋಡೆಗೆ ತೂಗು ಹಾಕಿದ್ದ ಫೋಟೋಗಳ ಸಾಲಿನ ಹತ್ರಕ್ಕೆ ಹೋಗ್ತಾರೆ. ಬಾಲಕೃಷ್ಣನ ಒಂದು ಭಾವಚಿತ್ರವನ್ನು ಹೊರತೆಗೆದು ವೈದೇಹಮ್ಮ ಕೈಗೆ ಕೊಡ್ತಾರೆ. ಈ ಪಟನೇ ಸಾಕು, ಇವತ್ತಿನಿಂದಲೇ ಪೂಜೆ ಆರಂಭ ಮಾಡಿ, ನಿಮ್ಮ ಆಸೆ ಕೈಗೂಡುತ್ತೆ ಅಂತೇಳಿ ಸೌಭಾಗ್ಯಮ್ಮ ಹೇಳಿದಾಗ, ಹಾಗೆ ಆಗ್ಲಮ್ಮ, ನಿಮ್ಮ ಮಾತು ನಿಜ ಆಗಲಿ ಅಂತ ವೈದೇಹಮ್ಮ ಮನೆಗೆ ಹಿಂತಿರುಗ್ತಾರೆ. ರಾತ್ರಿ ಅಲಮೇಲುಗೂ ಸುದರ್ಶನಮ್ಮಯ್ಯಂಗಾರಿಗೂ ಕೂಡ ಕೋಣೆಯಲ್ಲಿ ಹಾಸಿಗೆ ಹಾಸಿಕೊಟ್ಟು ತಾವು ದೇವ್ರ ಮನೆಯಲ್ಲಿ ಮಲಕ್ಕೊಳ್ತಾರೆ. ಅವರಿಬ್ಬರು ನಿದ್ರೆ ಮಾಡೋದನ್ನೇ ಕಾಯ್ತಾ ಇರ್ತಾರೆ. ಸುಮಾರು ಹನ್ನೆರಡು ಗಂಟೆ ಹೊತ್ತಿಗೆ ವೈದೇಹಮ್ಮ ಹಾಸಿಗೆ ಬಿಟ್ಟಿದ್ದೇಳ್ತಾರೆ, ದೀಪವನ್ನು ಹಚ್ತಾರೆ. ಅನಂತರ ಬಾಲಕೃಷ್ಣನ ಭಾವಚಿತ್ರವನ್ನು ತಲೆದಿಂಬಿಗೆ ಒರಗಿಸಿ ಇಟ್ಕೊಂಡು ಪೂಜೆ ಆರಂಭ ಮಾಡ್ತಾರೆ. ಸಂಜೆನೆ ಸಿದ್ಧಪಡಿಸ್ಕೊಂಡಿದ್ದ ಒಂದು ಹೂಮಾಲೆಯನ್ನು ಆ ಪಟಕ್ಕೆ ತೊಡಿಸ್ತಾರೆ. ಭಕ್ತಿ ವಿನಯಗಳಿಂದ ಕೈ ಮುಗಿತಾರೆ. ಕಂಠಪಾಠ ಮಾಡಿಕೊಂಡಿದ್ದ ಕೃಷ್ಣಾಷ್ಟೋತ್ತರ ಮತ್ತು ಸಹಸ್ರನಾಮಾವಳಿಯನ್ನು ಮನಸ್ಸಿನಲ್ಲಿ ಹೇಳ್ಕೊಳ್ತಾರೆ. ಅನಂತರ ತಮ್ಮ ಮನಸ್ಸಿನ ಆಸೆಯನ್ನು ನೆರವೇರಿಸಿಕೊಡು ಅಂತ ಹೇಳ್ಬಿಟ್ಟು ಬಾಲಕೃಷ್ಣನನ್ನು ಬೇಡ್ಕೊಳ್ತಾರೆ. ಪೂಜೆ ಮುಗಿದು ಮಲಗೋ ಹೊತ್ತಿಗೆ ಸುಮಾರು ನಾಲ್ಕು ಗಂಟೆ ಆಗಿರುತ್ತೆ. ಬೆಳಗ್ಗೆ ಆಗೋವರೆಗೂ ಆಕೆ ನೆಮ್ಮದಿಯಿಂದ ನಿದ್ದೆ ಮಾಡ್ತಾಳೆ. ಪ್ರತಿದಿನವೂ ಇದೇ ಥರ ಗುಪ್ತ ಪೂಜೆ ನಡೀತಾ ಹೋಗುತ್ತೆ. ಒಂದಿನ ಸೌಭಾಗ್ಯಮ್ಮ ಅವರು ವೈದೇಹಮ್ಮನ ಮನೆಗೆ ಬರ್ತಾರೆ. ಅಲ್ಮೇಲುಗೆ ಕಾಫಿ ಮಾಡು ಅಂತ ಹೇಳಿ ಕಳಿಸಿ ವೈದೇಹಮ್ಮ ಮಾತಿಗೆ ಕೂತ್ಕೊಂತಾರೆ. ನೀವು ಹೇಳಿದ ಹಾಗೆ ಮಾಡ್ತಾ ಇದ್ದೀನಿ ಸೌಭಾಗ್ಯಮ್ಮ ಅಂತ ಹೇಳ್ಬಿಟ್ಟು ಹೇಳಿದಾಗ, ಒಳ್ಳೇದು ವೈದೇಹಮ್ಮ, ನೀವು ಇನ್ನೊಂದು ಕೆಲಸ ಮಾಡಬೇಕು ಅಂತ ಈಕೆ ಹೇಳ್ತಾಳೆ. ಏನು ಮಾಡಬೇಕು ಅಂತ ಕೇಳಿದಾಗ, ಪೂಜೆ ಮಾಡುವಾಗ ನೀವು ಯಶೋದೆ ಆಗಬೇಕು ಅಂತ ಹೇಳ್ತಾರೆ. ಹೇಗೆ ಅಂತ ಆಕೆ ಕೇಳ್ತಾಳೆ. ಯಶೋದೆ ಕೃಷ್ಣನನ್ನು ಪ್ರೀತಿಯಿಂದ ಕಾಣ್ತಾ ಪೋಷಿಸ್ತಾ ಇದ್ಲಲ್ವಾ, ಅದೇ ಥರ ಅದೇ ತಾಯ್ತನದ ವಾತ್ಸಲ್ಯದಿಂದ ನೀವು ಕೂಡ ಬಾಲಕೃಷ್ಣನನ್ನು ಪ್ರೀತಿಯಿಂದ ಪೂಜಿಸಬೇಕು ಅಂತ ಸೌಭಾಗ್ಯಮ್ಮ ಹೇಳಿದಾಗ, ಹಾಗೆ ಆಗಲಿ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಹೇಳ್ತಾಳೆ. ಹಗಲು ವೇಳೆ ಕೃಷ್ಣನ ಬಾಲಲೀಲೆಗಳನ್ನೆಲ್ಲ ಓದಿ, ಹಾಗೆ ಓದಿದ್ದನ್ನೆಲ್ಲ ಪೂಜೆಗೆ ಕೂತ್ಕೊಂಡಾಗ ನೆನಪು ಮಾಡ್ಕೊಳ್ಳಿ, ಆ ನೆನಪೇ ನಿಮ್ಮನ್ನು ಯಶೋದೆಯನ್ನಾಗಿ ಮಾಡುತ್ತೆ ಅಂತ ಸೌಭಾಗ್ಯಮ್ಮ ಹೇಳಿದಾಗ, ಹಾಗೆ ಆಗಲಿ, ಹಾಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಹೇಳ್ತಾಳೆ. ಪೂಜೆ ಮುಗಿಸಿ ಮಲ್ಕೊಂಡ್ಮೇಲೆ ಕೃಷ್ಣನ ರೂಪ ಲಾವಣ್ಯಗಳನ್ನು ಜ್ಞಾಪಿಸ್ಕೊಂಡ್ರೆ ಮನಸ್ಸಿಗೆ ತುಂಬ ಆನಂದ ಆಗತ್ತೆ ವೈದೇಹಮ್ಮ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಹೇಳಿದಾಗ, ಹೌದು ತಾಯಿ, ಆ ಅನುಭವ ಆ ಆನಂದ ಈಗ ನನಗೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಹೇಳ್ತಾಳೆ. ಅಂತೂ ನೀವು ಪೂಜೆಯನ್ನು ತಪ್ಪಿಸದೆ ಮುಂದುವರಿಸ್ಕೊಂಡು ಹೋಗಲೇಬೇಕು ಅಂತ ಹೇಳಿದಾಗ, ಯಾವತ್ತೂ ನಾನು ತಪ್ಪಿಸೋದಿಲ್ಲ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಹೇಳ್ತಾರೆ. ಅಷ್ಟರಲ್ಲಿ ಅಲಮೇಲು ಕಾಫಿ ತಂದು ಕೊಡ್ತಾಳೆ. ನಿಮ್ಮ ಯಜಮಾನರು ಯಾವಾಗ ಬರ್ತಾರೆ ಸೌಭಾಗ್ಯಮ್ಮ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಕೇಳಿದಾಗ, ಇನ್ನೊಂದು ನಾಲ್ಕೈದು ದಿನದಲ್ಲಿ ಬರಬಹುದು, ಇವತ್ತು ಕಾಗದ ಬಂದಿದೆ ಅಂತ ಆಕೆ ಹೇಳ್ತಾಳೆ. ಬೊಂಬಾಯಲ್ಲಿ ಎಲ್ಲಕ್ಕೂ ಅನುಕೂಲ ಆಗಿದೆಯಾ ಅಂತ ಕೇಳಿದಾಗ, ಹೌದು, ರಾಯರು ತಮ್ಮನ ಮನೆಯಲ್ಲೇ ಇಳ್ಕೊಂಡಿದ್ದಾರೆ, ಎಲ್ಲಕ್ಕೂ ಅನುಕೂಲ ಆಗಿದೆ ಅಂತ ಅವ್ರು ಕಾಗದ ಬರೆದಿದ್ದಾರೆ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಜೊತೆಗೆ ಮದ್ರಾಸಿಂದ ನರಸಮ್ಮ ಕಾಗದ ಬರೆದಿದ್ರಾ ಅಂತ ಕೇಳಿದಾಗ, ಹೌದು ಬರೆದಿದ್ದಾಳೆ, ಅವಳ ಕಾಗದನೂ ಇವತ್ತೇ ಬಂತು, ಸುಖವಾಗಿದ್ದಾಳಂತೆ ಅವಳು ಅಂತ ಹೇಳಿದಾಗ, ರುಕ್ಕು ಹೇಗಿದ್ದಾಳೆ ಅಂತ ವೈದೇಹಮ್ಮ ಕೇಳ್ತಾಳೆ. ಅವಳು ಆರೋಗ್ಯವಾಗಿದ್ದಾಳೆ ಅಂತ ಈಕೆ ಹೇಳಿದಾಗ, ಆಕೆ ಗರ್ಭಿಣಿನ ಅಂತ ಕೇಳಿದಾಗ ಇಲ್ಲ ಅಂತ ಹೇಳ್ತಾರೆ. ಮದುವೆ ಆಗಿ ಎರಡು ವರ್ಷ ಆಯ್ತಲ್ವಾ ಅಂತ ವೈದೇಹಮ್ಮ ಕೇಳಿದಾಗ, ಆಯಿತು, ಆದರೆ ಇನ್ನೂ ದೇವರು ಕರುಣಿಸಿಲ್ಲ, ಅವರ ಅತ್ತೆಗೂ ಅದೇ ಯೋಚನೆ ಆಗಿದೆ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಅವಳಿಗೆ ದೇವರು ಎಲ್ಲ ಭಾಗ್ಯವನ್ನು ಕರುಣಿಸಿದ್ದಾನೆ, ಸಂತಾನ ಭಾಗ್ಯವನ್ನು ಸಿಕ್ಬಿಟ್ರೆ ಅವಳೆಷ್ಟು ಪುಣ್ಯವಂತಿಯೋ ಅಂತ ಸೌಭಾಗ್ಯಮ್ಮ ನಿಟ್ಟುಸಿರು ಬಿಡ್ತಾಳೆ. ನಿಜ ಅಂತ ಅಂದ್ಕೊಳ್ತಾರೆ. ಅನಂತರ ಅಲ್ಲಿಂದ ಹೊರಡ್ತಾರೆ. ಇನ್ನೇನು ಇಷ್ಟು ಬೇಗ ಹೊರಟುಬಿಟ್ರಿ ಅಂತ ಈಕೆ ಕೇಳಿದಾಗ, ಗಣೇಶ ಸ್ಕೂಲಿಂದ ಬರೋ ಹೊತ್ತಾಯಿತು, ಮನೆಯಲ್ಲಿ ನಾನಿಲ್ಲ ಅಂದರೆ ಅವನು ಅವರ ಅಜ್ಜಿಯನ್ನು ಗೋಳು ಹೊಯ್ಕೊಂಡ್ಬಿಡ್ತಾನೆ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಅಲಮೇಲು ಅವ್ರಿಗೆ ಕುಂಕುಮವನ್ನು ಕೊಟ್ಟು ಕಳಿಸ್ತಾರೆ. ವೈದೇಹಮ್ಮ ಬೀದಿ ಬಾಗಿಲವರೆಗೂ ಆಕೆ ಹೋಗೋವರೆಗೂ ಆಕೆ ಹಿಂದೆನೆ ಹೋಗಿ ಅವರನ್ನು ಕಳಿಸಿ ಬರ್ತಾರೆ. ಮನೆಗೆ ಬಂದ ಸೌಭಾಗ್ಯಮ್ಮ ಇನ್ನೊಮ್ಮೆ ತಮ್ಮ ಪತಿ ಕಾಗದವನ್ನು ಓದ್ಕೊತಾರೆ. ಶಾಸ್ತ್ರಿಗಳು ಆ ಕಾಗದದಲ್ಲಿ ತಮ್ಮ ಬೊಂಬಾಯಿ ಪ್ರವಾಸದ ಕಾರ್ಯಕ್ರಮವನ್ನೆಲ್ಲ ವರದಿ ಮಾಡಿರ್ತಾರೆ. ಅಲ್ಲೇನಾಗಿರುತ್ತೆ ಅಂದರೆ, ಇವರು ಬೊಂಬಾಯಿ ತಲುಪಿದ ಮಾರನೇ ದಿನವೇ ಲೂಯಿಸ್ ಆರ್ಟನ್ ಅನ್ನೋರೊಬ್ಬರನ್ನ ಭೇಟಿ ಮಾಡೋ ಒಂದು ಸುಯೋಗ ದೊರಕತ್ತವ್ರಿಗೆ. ಈ ಆರ್ಟಿನ್ ಅನ್ನೋರು ಬರ್ಮಿಂಗ್ಹ್ಯಾಮ್ನಲ್ಲಿ ಹುಟ್ಟಿರ್ತಾರೆ. ಹಿಪ್ನಾಟಿಸಮ್ ಮತ್ತು ಮನಃಶಾಸ್ತ್ರಗಳಲ್ಲಿ ತುಂಬ ಪರಿಣಿತರಾಗಿರ್ತಾರೆ. ಹಾಗಂತ ಬ್ರಿಟಿಷ್ ಚಕ್ರಾಧಿಪತ್ಯದಲ್ಲೇ ತುಂಬ ಪ್ರಸಿದ್ಧರಾಗಿರ್ತಾರೆ. ಪ್ರಸಿದ್ಧ ನ್ಯಾಯವಾದಿನೂ ಹಿಪ್ನಟಿಸ್ಟನು ಆದಂತಹ ಎಮೈಲ್ ಕೋಯೆ ಅನ್ನೋ ಜೊತೆಗೆ ಇವರು ಸೇರಿಕೊಂಡು ಅನೇಕ ಪ್ರಯೋಗಗಳನ್ನು ಮಾಡಿರ್ತಾರೆ. ರ್ಯಾಷನಲ್ ಹಿಪ್ನಾಟಿಸಮ್ ಮತ್ತು ಕಾನ್ಷಿಯಸ್ ಆಟೋ ಸಜೆಷನ್ ಅನ್ನೋ ಎರಡು ಗ್ರಂಥಗಳನ್ನು ಕೂಡ ಬರೆದಿರ್ತಾರೆ. ಸುಮಾರು ನಲವತ್ತು ಸಾವಿರ ರೋಗಿಗಳನ್ನು ತಮ್ಮ ಹಿಪ್ನಾಟಿಸಮ್ ಶಕ್ತಿಯಿಂದಲೇ ಗುಣಪಡಿಸಿರ್ತಾರೆ. ಅಂತಹ ಈ ಪ್ರತಿಭಾವಂತ ವ್ಯಕ್ತಿ ತಮ್ಮ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ, ಅಂದರೆ ಈಗ ಭಾರತಕ್ಕೆ ಪ್ರವಾಸ ಮಾಡೋಕ್ಕೆ ತಮ್ಮ ಹೆಂಡತಿ ಜೊತೆಗೆ ಬಂದಿರ್ತಾರೆ. ಆಗ ಬಂದು ಆ ರೀತಿ ಬಂದಾಗ್ಲೇ ಸಭಾಪತಿಗಳ ಜೊತೆಗೆ ಅವ್ರ ಭೇಟಿ ಆಗಿರುತ್ತೆ. ಆವತ್ತಿನ ದಿನ ಬೊಂಬಾಯಿನ ಗ್ರ್ಯಾಂಟ್ ಮೆಡಿಕಲ್ ಕಾಲೇಜ್ ಅನ್ನೋ ಕಡೆ ಈ ಆರ್ಟನ್ದು ಒಂದು ಭಾಷಣ ಇರುತ್ತೆ. ಶಾಸ್ತ್ರಿಗಳು ಮತ್ತು ರಾಯರು, ಬೇಕಾದಷ್ಟು ಜನ ಡಾಕ್ಟರ್ಗಳು, ಸರ್ಜನರುಗಳು, ವೈದ್ಯ ವಿದ್ಯಾ ಪ್ರವೀಣರು, ವೈದ್ಯ ವಿದ್ಯಾರ್ಥಿಗಳು ಎಲ್ಲರ ಮುಂದೂ ಕೂಡ ನಿಂತು ಈ ಆರ್ಟನ್ ತಮ್ಮ ಭಾಷಣವನ್ನು ಪ್ರಾರಂಭ ಮಾಡಿರ್ತಾರೆ. ಸುಮಾರು ಸಾವಿರದ ಒಂಬೈನೂರರ ಹೊತ್ತಿಗೆನೆ ತಾವು ಹಿಪ್ನಾಟಿಸಮ್ ಕಂಡುಹಿಡಿದಿದ್ದು, ಅದನ್ನು ಸಾಧನೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದು, ಸಾವಿರದ ಒಂಬೈನೂರ ಹತ್ತರ ಹೊತ್ತಿಗೆ ಅದನ್ನು ಸಿದ್ಧ ಮಾಡಿಕೊಂಡಿದ್ದು, ಆವತ್ತಿನಿಂದ ಇವತ್ತಿನವರೆಗೂ ಅವರು ಮಾಡಿರೋ ಕಾರ್ಯಗಳು, ನೂತನವಾದ ಪ್ರಯೋಗಗಳು ಪ್ರತಿಯೊಂದನ್ನು ವಿವರಿಸಿ ಹೇಳ್ತಾರೆ. ಸಭಿಕರಲ್ಲೇ ನಾಲ್ಕಾರು ಮಂದಿ ರೋಗಿಗಳನ್ನು ವೇದಿಕೆಗೆ ಕರೆಸ್ತಾರೆ. ಎಲ್ಲರೆದುರಿಗೂ ಅವ್ರಿಗೆ ಹಿಪ್ನಾಟಿಸಮ್ ಮುಖಾಂತರ ಚಿಕಿತ್ಸೆ ಮಾಡಿ ಗುಣಪಡಿಸ್ತಾರೆ. ಅದನ್ನು ನೋಡಿ ಅಲ್ಲಿದ್ದಂತಹ ಪ್ರಸಿದ್ಧರಾದ ಡಾಕ್ಟರ್ಗಳಿಗೂ ಮತ್ತು ಸರ್ಜನ್ರುಗಳಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಹಿಪ್ನಾಟಿಸಮ್ ಶಕ್ತಿಯನ್ನು ಸಿದ್ಧಿ ಮಾಡ್ಕೊಳ್ಳೋದು ಹೇಗೆ ಅನ್ನೋ ವಿಷಯವಾಗಿ ಆರ್ಟಿನವರು ಸ್ವಾರಸ್ಯಕರವಾದ ಭಾಷಣವನ್ನು ಮಾಡ್ತಾರೆ. ಜೊತೆಗೆ ಕೆಲವು ಮಂದಿ ರೋಗಿಗಳ ವಿಚಿತ್ರ ಬೇನೆಯನ್ನು ವಿವರಿಸ್ತಾರೆ. ಅದಕ್ಕೆ ಯಾವ ರೀತಿ ಚಿಕಿತ್ಸೆಯನ್ನು ರಹಸ್ಯವಾಗಿ ಕೈಗೊಳ್ಳಬಹುದು ಅನ್ನೋದನ್ನು ಕೂಡ ಸೂಕ್ಷ್ಮವಾಗಿ ಅಲ್ಲಿದ್ದಂತಹ ಡಾಕ್ಟರ್ಗಳಿಗೆಲ್ಲರಿಗೂ ಕೂಡ ತಿಳಿಸಿ ಹೇಳ್ತಾರೆ. ಶಾಸ್ತ್ರಿಗಳಿಗೆ ಈ ಭಾಷಣ ಬಹಳ ಇಷ್ಟ ಆಗತ್ತೆ. ತಾವು ಕೂಡ ಆ ಶಕ್ತಿಯನ್ನು ಸಿದ್ಧಿ ಮಾಡ್ಕೋಬೇಕು, ಸಾವಿರಾರು ಮಂದಿ ರೋಗಿಗಳಿಗೆ ಉದ್ಧಾರ ಮಾಡಬಹುದು ಅಂತ ಅನಿಸುತ್ತೆ. ಈ ವಿಷಯವನ್ನು ರಾಯರಿಗೆ ಅವ್ರು ಹೇಳಿದಾಗ ಅವರು ಸಹ ಆಗಬಹುದು ಅಂತ ಹೇಳ್ತಾರೆ. ಆದರೆ ಆ ಸಮಯದಲ್ಲಿ ಶಾಸ್ತ್ರಿಗಳಿಗೆ ಹೆಂಡತಿ ನೆನಪಾಗುತ್ತೆ. ಏಕೆಂದರೆ ರಮಲಶಾಸ್ತ್ರವನ್ನು ಕಲಿಯೋಕ್ಕೆ ಹೋಗ್ತೀನಿ ಅಂತ ಈತ ಹೇಳಿದಾಗ, ಈ ವಯಸ್ಸಲ್ಲಿ ಯಾಕೆ ಕಲಿಯೋ ಶ್ರಮವನ್ನು ಪಡೀತಾ ಮಾಡ್ತಾ ಇದ್ದೀರಾ ನೀವು, ಕಲ್ತಿರೋ ವಿದ್ಯೆಯನ್ನು ಸರಿಯಾಗಿ ಕಾಪಾಡಿಕೊಂಡ್ರೆ ಸಾಲದೆ ಅಂತ ಆಕೆ ಹೇಳಿರ್ತಾಳೆ. ಕಲ್ತಿರೋ ವಿದ್ಯೆ ಏನು ಕಲ್ತಿದ್ದೀನಿ ತಾನು, ಬರೀ ಗಣಪತಿಯ ಉಪಾಸನೆ ಒಂದೇ ಅಲ್ವಾ, ಅದರಿಂದ ಶತ್ರುಗಳನ್ನು ಎದುರಿಸಬಹುದು, ಮಾಟ ತಂತ್ರಗಳಿಗೆ ಪ್ರತಿಕ್ರಿಯೆಯನ್ನು ಮಾಡಬಹುದು, ಇವೆರಡು ಬಿಟ್ಟು ಜನತೆಗೆ ಬೇರೆ ಯಾವ ಉಪಕಾರ ತಾನು ಮಾಡಬಹುದು ಏನು ಮಾಡೋಕ್ಕಾಗಲ್ವಲ್ಲ. ಈ ಅಭಿಚಾರಿಕ ಕ್ರಿಯೆಗಳಿಂದ ಸಾಮಾನ್ಯ ಜನರಿಗೆ ಹೆಚ್ಚು ತೊಂದರೆ ಪಡ್ತಾ ಇಲ್ಲ. ಆದರೆ ಸ್ವಾರ್ಥ ಸಾಧಕರು ವಾಮಾಚಾರಿಗಳ ಕ್ರೂರ ದೃಷ್ಟಿಗೆ ಬಿದ್ದರೆ ಆ ತೊಂದರೆ ಅವರೆಲ್ಲರಿಗೂ ಬರುತ್ತೆ ಅಂತ ಹೇಳಿಬಿಟ್ಟು ಸಭಾಪತಿಗಳು ತಾವು ಕಲಿತ ವಿದ್ಯೆಯನ್ನು ಈಗ ಹಿಪ್ನಾಟಿಸಮ್ ಬಗ್ಗೆ ಹೋಲಿಕೆ ಮಾಡಿಕೊಂಡು ಏನು ಮಾಡಬೇಕು ಅಂತ ಯೋಚನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.